ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೆಲ್ಲದುಂಡೆ ಡಬ್ಬದಲ್ಲಿದೆ. ಗುಡ್ ಮಾರ್ನಿಂಗ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ. ಸೊ ನೀವೆಲ್ಲರೂ ಸಖತ್ತಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಫ್ರೆಂಡ್ಸ್, ನಾನು ಇವತ್ತು ನಿಮಗೆ ಸ್ಪೆಷಲ್ ಆಗಿರೋ ತೊಂಡೆಕಾಯಿ ಫ್ರೈ ತೋರಿಸ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಒಂದು ಸಣ್ಣ ಈರುಳ್ಳಿ ಮತ್ತು ಸಣ್ಣದಾಗಿರುವಂಥ ಟೊಮೆಟೊ, ಹಾಗೆ ಒಂದು ಮೆಣಸಿನ್ಕಾಯಿ, ಅದೇ ರೀತಿಯಾಗಿ ಟೂ ಹಂಡ್ರೆಡ್ ಗ್ರಾಮಿಂದ ಟೂ ಫಿಫ್ಟಿ ಗ್ರಾಮ್ವರೆಗೆ ನಾನು ತೊಂಡೆಕಾಯಿನ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ನೀರಲ್ಲಿ ವಾಶ್ ಮಾಡಿಕೊಳ್ಳಿ. ಅದಾದಮೇಲೆ ನಾನು ತೊಂಡೆಕಾಯಿನ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಅಥವಾ ನೀವು ಎಣ್ಣೆಗಾಯಿಗೆ ಕಟ್ ಮಾಡ್ಕೊತೀರಲ್ವ, ಅದೇ ರೀತಿಯಾಗಿನಾದರೂ ಕಟ್ಕೊ ಕಟ್ ಮಾಡ್ಕೊಬೋದು. ಬಟ್ ನಾನು ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಇದಕ್ಕೆಲ್ಲ ಮಸಾಲೆ ಎಲ್ಲ ಚೆನ್ನಾಗಿ ಹತ್ತಿ ತುಂಬ ಟೇಸ್ಟಿಯಾಗಿ ಬರುತ್ತೆ ಅಂತಂದ್ಬಿಟ್ಟು. ಆ್ಯಂಡ್ ಈ ತೊಂಡೆಕಾಯಿ ನಾನು ಟೂ ಹಂಡ್ರೆಡ್ ಗ್ರಾಮ್ ತೊಗೊಂಡಿದ್ದೀನಿ. ನೀವು two fifty gram three hundred gram ಆದರೂ ತೊಗೋಬೋದು. ಆ್ಯಂಡ್ ಈ ಥರ ತೊಂಡೆಕಾಯಿ ಕಟ್ ಮಾಡ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಈರುಳ್ಳಿ ಮತ್ತು ಟೊಮೊಟೊ ಹಾಗೆ ಒಂದು ಮೆಣಸಿನ್ಕಾಯಿನ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದೆಲ್ಲ ರೆಡಿ ಆಯ್ತಲ್ವ. ಸೊ ಅದೇ ರೀತಿಯಾಗಿ ನಮಗೆ ಈ ಒಂದು ತೊಂಡೆಕಾಯಿ ಪಲ್ಯ ಮಾಡೋದಕ್ಕೆ ಒಂದು ಮಸಾಲಾನ ರೆಡಿ ಮಾಡ್ಕೋಬೇಕು. ಆ ಮಸಾಲಕ್ಕೆ ಬೇಕಾಗಿರುವಂಥ ಒಂದು ಪದಾರ್ಥಗಳು ಸಹ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ಎಲ್ಲ ತರಕಾರಿನೂ ಕರೆಕ್ಟಾಗಿ ನೀವು ವಾಶ್ ಮಾಡ್ಕೊಳ್ಳಿ, ಯಾಕಂದ್ರೆ ತೊಂಡೆಕಾಯಿ ನಮಗೆ ಭೂಮಿ ಮೇಲೆ ಬೆಳೆಯೋದ್ರಿಂದ ಸೊ ಅದರ ತುಂಬ ಕಸರಿರುತ್ತೆ ಅಲ್ವಾ. ಸೊ ಈಗ ನಾನು ಇದಕ್ಕೆ ಮೂರು ಚಮಚ ಎಳ್ಳು ತೊಗೊಂಡಿದ್ದೀನಿ. ಅದೇ ರೀತಿಯಾಗಿ ಎರಡು ದಾಲ್ಚಿನ್ನಿ ಚಕ್ಕೆ, ಹಾಗೆ ಒಂದು ಹತ್ತು ಕೊಬ್ಬರಿ, ಮತ್ತು ಹಾಗೆ ಎರಡು ಏಲಕ್ಕಿ, ಮತ್ತು ಅದರಿಗೆ ಒಂದು ಐದರಿಂದ ಆರು ಗೋಡಂಬಿನ, ಹಾಗೆ ಸ್ವಲ್ಪ ಹುಣ್ಸೆಹಣ್ಣನ್ನು ನೆನೆಸಿಟ್ಕೊಳ್ಳಿ. ಯಾಕೆಂದರೆ ಹುಣ್ಸೆಹಣ್ಣು ನೆನೆಸಿಟ್ಕೊಳ್ಳೋದ್ರಿಂದ ನಮಗೆ ಅದನ್ನು ಫ್ರೈ ಮಾಡೋ ಟೈಮಲ್ಲಿ ಹಾಕೋ ಅವಶ್ಯಕತೆ ಇರಲ್ಲ. ಅದೇ ರೀತಿಯಾಗಿ ಎಲ್ಲ ಐಟಮ್ಸ್ ತೊಗೊಂಡಿದ್ದೀವಲ್ಲ, ಇದನ್ನೆಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೆ ನೀವು ಡ್ರೈ ಆಗಿಯೇ ಫ್ರೈ ಮಾಡ್ಕೊಳ್ಳಿ. ಆ್ಯಂಡ್ ಇದಕ್ಕೆ ಯಾವುದೇ ರೀತಿಯಂಥ ಆಯಿಲು ಮತ್ತು ನೀವು ತುಪ್ಪನ ಯೂಸ್ ಮಾಡೋದಕ್ಕೆ ಹೋಗಬೇಡಿ. ಸೊ ಈಗೆಲ್ಲ ಇದು ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಅಲ್ವಾ, ಸೊ ಇದು ತಣ್ಣಗಾಗಬೇಕು ನಮಗೆ. ಸೊ ಒಂದು ಪ್ಲೇಟಲ್ಲೇ ನಾವು ಇದನ್ನು ಸೈಡಿಗೆ ಎತ್ತಿಟ್ಕೊಳ್ಳೋಣ. ನೋಡಿದ್ರಲ್ಲ, ಈ ಥರ ಎತ್ತಿಟ್ಕೊಂಡು ಸ್ವಲ್ಪ ಅದನ್ನು ಅಡ್ಡಲಾಗಿ ಸ್ಪ್ರೆಡ್ ಮಾಡಿ. ಅದೇ ರೀತಿಯಾಗಿ ಮತ್ತು ಇದೇ ಪ್ಯಾನ್ಗೆ ನಾವು ಬೆಂಡೆಕಾಯಿನ ಫ್ರೈ ಮಾಡ್ಕೊಳ್ಳೋದಕ್ಕೆ ಆಯಿಲ್ ಹಾಕ್ಕೊಳ್ಳೋಣ. ಸೊ ಆಯಿಲ್ ಹಾಕ್ಕೊಂಡ್ಮೇಲೆ ಆಯಿಲ್ ಹೀಟ್ ಆಗಿದೆಯಲ್ಲ ಅಂತ ಸೊ ಈ ಥರ ಕೈ ಇಟ್ಟು ಸ್ವಲ್ಪ ನಮ್ಗೆ ಸೆಕೆ ತಗುಲುತ್ತೆ. ಸೊ ನೋಡಿ, ಆಯಿಲ್ ಹೀಟಾಗಿದೆ. ಸೊ ಈಗೆಲ್ಲ ಕಟ್ ಮಾಡ್ಕೊಂಡಿರುವಂಥ ತೊಂಡೆಕಾಯಿನ ಫ ಕಸ್ಟ್ ಕರೆಕ್ಟಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಈ ಥರ ಫ್ರೈ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಏನಂದರೆ ತೊಂಡೆಕಾಯಿ ಬೇಗ ನಮಗೆ ಮೆತ್ತಗಾಗುತ್ತೆ. ಆ್ಯಂಡ್ ಪಲ್ಯ ಕುದಿಸೋ ಟೈಮಲ್ಲಿ ಜಾಸ್ತಿ ಹೊತ್ತು ಕುದಿಸೋ ಟೈಮ್ ಬೇಕಾಗಿರಲ್ಲ. ಇದನ್ನು ನಾವು ಒಂದು ಎರಡು ನಿಮಿಷ ಮುಚ್ಚಿಟ್ಟು ಫ್ರೈ ಮಾಡ್ಕೊಳ್ಳೋಣ. ಅದೇ ರೀತಿ ಮೊದಲೇ ನಾವು ಎಲ್ಲ ಡ್ರೈ ಫ್ರೈ ಮಾಡ್ಕೊಂಡಿದ್ವಲ್ವ, ಸೊ ಅದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಆ್ಯಂಡ್ ನನ್ನ ಹತ್ರ ಶೇಂಗಾ ಇರಲಿಲ್ಲ, ಶೇಂಗಾ ಪುಡಿ ಇತ್ತು. ಹಾಗಾಗಿ ನಾನು ಮೂರು ಟೇಬಲ್ ಸ್ಪೂನ್ ಶೇಂಗಾ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮೊದಲು ಡ್ರೈ ಆಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ನೀವು ಮೊದಲು ನೆನೆಸಿಟ್ಕೊಂಡಿರುವಂಥ ಹುಣ್ಸೆಹಣ್ಣು ಏನಿದೆ ಅಲ್ವ, ಹುಣ್ಸೆಹಣ್ಣು ಮತ್ತು ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ಮೆತ್ತಗೆ ಪೇಸ್ಟ್ ಥರ ಮಾಡ್ಕೋಬೇಕು ಇದನ್ನು. ನೋಡಿ, ಈಗ ಪೇಸ್ಟ್ ಥರ ರೆಡಿಯಾಗಿದೆ. ನೋಡಿ ಯಾವ ಥರ ರೆಡಿಯಾಗಿದೆ ಅಂತ. ಆ್ಯಂಡ್ ಇದನ್ನು ಸೈಡಿಗೆ ನಾವು ಒಂದು ಬಟ್ಲಿಗೆ ಎತ್ತಿಟ್ಕೊಳ್ಳೋಣ.
ಇದಾದಮೇಲೆ ಮೊದಲು ನಾವು ಫ್ರೈ ಮಾಡ್ಕೊಳ್ಳೋದಕ್ಕೆ ಇಟ್ಕೊಂಡಿದ್ವಲ್ಲ ತೊಂಡೆಕಾಯಿ, ಸೊ ಅದನ್ನು ನೋಡೋಣ. ನೋಡಿ, ತೊಂಡೆಕಾಯಿ ಫ್ರೈ ಆಗಿದೆ. ಸೊ ಇನ್ನೂ ಸ್ವಲ್ಪ ನಮಗೆ ಕಲರ್ ಚೇಂಜ್ ಆಗಬೇಕು, ಒಂಚೂರು ಮೆತ್ತಗಾದರೆ ನಮಗೆ ಈಗ ಆಲ್ಮೋಸ್ಟ್ ತೊಂಡೆಕಾಯಿನ ನಾವು ಕ ಫ್ರೈ ಮಾಡ್ಕೊಳ್ಳೋದಕ್ಕೆ ರೆಡಿಯಾಗಿದೆ ಅಂತಲೇ ಅರ್ಥ. ನೋಡಿ, ಈಗೆಲ್ಲ ನಮಗೆ ತೊಂಡೆಕಾಯಿ ಕಲರ್ ಅನ್ನೋದು ಚೇಂಜ್ ಆಗಿದೆ, ನಿಮಗೆ ಕಾಣ್ತಾ ಇದೆಯಲ್ವಾ? ಸೊ ಇಷ್ಟು ಚೇಂಜ್ ಆದರೆ ಸಾಕು ನಮಗೆ. ಇಷ್ಟು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಮೆತ್ತಗಾಗುತ್ತೆ. ಆ್ಯಂಡ್ ಅದೇ ಅವಾಗೆ ಹೇಳಿದ್ನಲ್ಲ, ಸೊ ನಾನು ಪಲ್ಯ ಮಾಡ್ಕೊಳ್ಳೋ ಟೈಮಲ್ಲಿ ಜಾಸ್ತಿ ಕುದಿಸೋದು ಬೇಕಾಗಿಲ್ಲ. ಸೊ ಇದರಲ್ಲಿ ಒಂದು ಸ್ವಲ್ಪ ಆಯಿಲ್ ಜಾಸ್ತಿ ಇದೆ, ಸೊ ನಾನು ಆಯಿಲ್ ತೆಕ್ಕೊತಾ ಇದ್ದೀನಿ. ಸೊ ನಮಗೆ ಪಲ್ಯ ಮಾಡೋದಕ್ಕೆ ಎಷ್ಟು ಆಯಿಲ್ ಬೇಕಲ್ವ, ಬರೀ ಟೂ ಟೇಬಲ್ ಸ್ಪೂನ್ ಆಯಿಲ ತೊಗೊಂಡು ಅದಕ್ಕೆ ಸಾಸಿವೆ, ಜೀರಿಗೆ ಮತ್ತು ಉದ್ದಿನಬೇಳೆ ಹಾಗೆ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ ಮತ್ತು ಮೆಣಸಿನ್ಕಾಯಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಾದಮೇಲೆ ಕರಿಬೇವು, ಹಸಿ ಕರಿಬೇವು ಹಾಕ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಒಣ ಕರಿಬೇವು ಇದ್ದರೂ ಸಹ ಮೊದಲು ಆಯಿಲಲ್ಲಿ ಹಾಕ್ಕೊಳ್ಳಿ. ಆ್ಯಂಡ್ ಇದಾದಮೇಲೆ ಆವಾಗಲೇ ಗ್ರೈಂಡ್ ಮಾಡ್ಕೊಂಡಿರುವಂಥ ಬೆಳ್ಳುಳ್ಳಿ ಪೇಸ್ಟು, ಫ್ರೆಶ್ ಆಗಿರುವಂಥ ಒಂದು ಪೇಸ್ಟ್ನ ತೊಗೊಳ್ಳಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ನ. ನಾನು ಇದರಲ್ಲಿ ಬರೀ ಅಲ್ಲ ಮಾತ್ರ ಮಿಕ್ಸ್ ಮಾಡಿದ್ದೀನಿ, ಬೆಳ್ಳುಳ್ಳಿನ ಹಾಕ್ಕೊಂಡಿಲ್ಲ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಇದಕ್ಕೆ ಮೊದಲೇ ಕಟ್ ಮಾಡ್ಕೊಂಡಿರೋಂಥ ಟೊಮೆಟೊನ ಸಹ ಮಿಕ್ಸ್ ಮಾಡಿಕೊಂಡು ಅದು ಒಂದು ಎರಡು ನಿಮಿಷ ನಾವು ಹಾಗೆ ಲೋ ಫ್ಲೇಮಲ್ಲಿ ಪ್ಲೇಟ್ನ ಮುಚ್ಕೊಂಡು ಮೆತ್ತಗೆ ಮಾಡ್ಕೊಳ್ಳೋಣ. ಸೊ ಇದು ಸ್ವಲ್ಪ ನಮಗೆ ಸಣ್ಣಗೆ ಬೀಳಬೇಕು. ನೋಡಿ, ಈ ಥರ ಆದರೆ ಸಾಕು ನಮಗೆ. ಈ ಥರ ಆದಮೇಲೆ ನೀವು ಪ್ಲೇಟ್ನ ತೆಕ್ಕೊಂಡ್ಮೇಲೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ. ಇದನ್ನು ಮಿಕ್ಸ್ ಮಾಡಿದ್ಮೇಲೆ ಮೊದಲೇ ಗ್ರೈಂಡ್ ಮಾಡ್ಕೊಂಡಿರೋ ಪೇಸ್ಟ ಆ್ಯಡ್ ಮಾಡ್ಕೊಳ್ಳಿ. ಆ್ಯಂಡ್ ಈ ಪೇಸ್ಟ್ ತುಂಬ ಗಟ್ಟಿಯಾಗಿದೆ, ಅದಕ್ಕೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಕಲಸಿ. ನೀವು ಕಲಸಿದ ಮೇಲೆ ಇದಕ್ಕೆ ನಿಮಗೆ ರುಚಿಗೆ ತಕ್ಕಷ್ಟು ಖಾರ, ಉಪ್ಪು ಮತ್ತು ಅರಿಶಿಣ ಹಾಕ್ಕೊಳ್ಳಿ. ನೀವು ಎಕ್ಸ್ಟ್ರಾ ಬೇಕಿದ್ದರೆ ಗರಂ ಮಸಾಲ, ಧನಿಯಾ ಪೌಡ್ರು, ಏನಾದರೂ ಮಸಾಲೆ ಐಟಮ್ಸ್ ಬೇಕಿದ್ದರೆ ಮಿಕ್ಸ್ ಮಾಡ್ಕೋಬೋದು. ಸೊ ನಾನಿಲ್ಲಿ ಯಾವುದೇ ರೀತಿ ಒಂದು ಮಸಾಲೆ ಐಟಮ್ಸ್ನ ಮಿಕ್ಸ್ ಮಾಡ್ಕೊತಾ ಇಲ್ಲ. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಆ್ಯಂಡ್ ಇದಕ್ಕೆ ನಾನು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ಪೂರ್ತಿ ಜಾಸ್ತಿ ತೆಳು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಪೂರ್ತಿ ಗಟ್ಟಿಯಾಗಿಯೂ ಬೇಡ. ನೋಡಿ, ಈ ಥರ ಒಂದು ಇದ್ದರೆ ಸಾಕು, ಈ ಕನ್ಸಿಸ್ಟೆನ್ಸಿಯಲ್ಲಿ ಇದ್ದರೆ ಸಾಕು ನಮಗೆ. ಒಂದು ಐದು ನಿಮಿಷ ಕುದಿಸಿದ್ರೆ ಆಮೇಲೆ ಅದು ಕುದೀತಾ ಇರುತ್ತೆ. ನಾವು ನೋಡಿ ಕುದೀತಾ ಇದೆ ಅಲ್ವಾ. ಸೊ ಈ ಕುದಿಯೋ ಟೈಮಲ್ಲಿ ನಾವು ಮೊದಲೇ ಫ್ರೈ ಮಾಡಿಕೊಂಡಿರುವಂಥ ತೊಂಡೆಕಾಯಿನ ಇದರಲ್ಲಿ ಹಾಕ್ಕೊಳ್ಳಿ. ಹಾಕ್ಕೊಂಡಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಒಂದು ಐದು ನಿಮಿಷ ಪ್ಲೇಟ್ನ ಕ್ಲೋಸ್ ಮಾಡ್ಕೊಂಡು ಇಟ್ಕೋಬೇಕಾಗುತ್ತೆ. ಸೊ ಮಧ್ಯ ಮಧ್ಯದಲ್ಲಿ ಇದನ್ನು ಕಲಿಸ್ತಾ ಇರಬೇಕು, ಯಾಕಂದರೆ ಕೆಳಗಡೆ ಅಡಿಯಲ್ಲಿ ನಮಗೆ ಒತ್ತೋಗ್ಬಿಡುತ್ತೆ. ಒತ್ತಿದ್ರೆ ಸ್ಮೆಲ್ ಅನ್ನೋದು, ಫ್ರೈ ಅನ್ನೋದು ತುಂಬ ಕೆಟ್ಟೋಗ್ಬಿಡುತ್ತೆ. ಸೊ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಪ್ಲೇಟ್ನ ಕ್ಲೋಸ್ ಮಾಡಿಕೊಂಡು ನಿಮಿಷಕ್ಕೊಮ್ಮೆ ತೆಕ್ಕೊಂತ ಚೆನ್ನಾಗಿ ಫ್ರೈ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ್ರ ಮೇಲೆ ನಮಗೆ ಈ ಥರ ಮಿಕ್ಸ್ ಮಾಡೋದ್ರಿಂದ ಏನಂದರೆ, ಆ ತೊಂಡೆಕಾಯಿ ಕೊಯ್ಕೊಂಡಿದ್ದೀವಲ್ವ, ಸೊ ಅದಕ್ಕೆಲ್ಲದನ್ನು ನಮಗೆ ಮಸಾಲೆ ಅನ್ನೋದು ಚೆನ್ನಾಗಿ ಹತ್ಕೊಳ್ಳುತ್ತೆ. ಸೊ ಹತ್ತೋದ್ರಿಂದ ನಮಗೆ ತೊಂಡೆಕಾಯಿ ತುಂಬ ಟೇಸ್ಟಿಯಾಗಿಯೇ ಬರುತ್ತೆ. ಈಗ ನೋಡಿ, ಮತ್ತೆ ನಾನು ಪ್ಲೇಟ್ನ ಕ್ಲೋಸ್ ಮಾಡ್ಕೊಂಡು ನೋಡ್ತಾ ಇದ್ದೀನಿ. ನೋಡಿ, ಫ್ರೈ ಆಲ್ಮೋಸ್ಟ್ ರೆಡಿಯಾಗಿದೆ. ಆ್ಯಂಡ್ ಈಗ ಸವಿ ರುಚಿ ರುಚಿಯಾದ ಸವಿಯೋಕ್ಕೆ ರೆಡಿಯಾಗಿರುವಂಥ ತೊಂಡೆಕಾಯಿ ಫ್ರೈ ನಿಮ್ಮ ಮುಂದೆ. ಸೊ ನೀವು ಖಂಡಿತ ಇದನ್ನು ಟ್ರೈ ಮಾಡಿ, ಮಕ್ಕಳು ದೊಡ್ಡವರು ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ, ಯಾಕಂದರೆ ಅಷ್ಟು ಟೇಸ್ಟಿಯಾಗಿರುತ್ತೆ. ಆ್ಯಂಡ್ ನೀವು ಈ ತೊಂಡೆಕಾಯಿ ಫ್ರೈನ ಚಪಾತಿಗಾದರೂ ಮಾಡ್ಕೋಬೋದು, ರೊಟ್ಟಿ, ಪರೋಟ, ಬಟರ್ ನಾನು ಆ್ಯಂಡ್ ಪೂರಿ ಎಲ್ಲದಕ್ಕೂ ತಿನ್ಬೋದು. ಆ್ಯಂಡ್ ರೈಸ್ಗೂ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಂತೂ ಸಖತ್ ಟೇಸ್ಟಿಯಾಗಿದೆ. ಇದನ್ನು ಖಂಡಿತ ನೀವು ಟ್ರೈ ಮಾಡಿದ್ದು ಎಲ್ಲ ಮನೆಯಲ್ಲಿರುವಂಥ ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ. ತೊಂಡೆಕಾಯಿನ ಯಾವಾಗಲೂ ಒಂದೇ ಥರ ಮಾಡೋದು ಬೇಡ. ಸೊ ಈ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿದರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ ಆ್ಯಂಡ್ ನಮಗೂ ಇಷ್ಟ ಇರುತ್ತೆ. ಯಾಕಂದರೆ ತೊಂಡೆಕಾಯಿನ ಇಷ್ಟೆಲ್ಲ ವೆರೈಟಿ ಮಾಡ್ಬೋದಲ್ವ. ಸೊ ನಾನಿವತ್ತು ಈ ಥರ ಮಸಾಲ ತೊಂಡೆಕಾಯಿ ಫ್ರೈನ ಮಾಡಿದ್ದೀನಿ. ನೀವು ಟ್ರೈ ಮಾಡಿ ಆ್ಯಂಡ್ ಈ ಫ್ರೈ ನಿಮಗೆ ತುಂಬ ಇಷ್ಟ ಆಗುತ್ತೆ ಅಂತ ಅನ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಮತ್ತೊಂದು ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.